Friends, ನಾನು ಕೆವಿ ಟೆಕ್ ಗ್ರೂಪಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ಲೈಕ್ ಮಾಡಿ. ಇವತ್ತು ನನ್ನ ಮುಖ್ಯವಾದ ವಿಷಯ ನೋಡಿ ಫ್ರೆಂಡ್ಸ್, ದೇವಸ್ಥಾನ ಕಟ್ಟಿದ್ದು ಇಲ್ಲಿ ಫ್ರೆಂಡ್ಸ್, ಅದರದ್ದು ಮರ ಎಲ್ಲ ಸಖತ್ ಸ್ಯಾಂಪಲ್ಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ಇಲ್ಲಿ ಅದು ದೇವಸ್ಥಾನದ ಕಟ್ಟಿದ್ದು ಇಲ್ಲಿ ಸ್ಯಾಂಪಲ್ ಕೊಟ್ಟಿದ್ದಾರೆ. ಅದು ಇಲ್ಲೆಲ್ಲ ಮರ ಎಲ್ಲ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ.
ನೋಡಿ ಫ್ರೆಂಡ್ಸ್, ಆ ಕಡೆ ಎಲ್ಲ ತೋರಿಸ್ಬೇಕು ಅಂತಾರೆ ಇಲ್ಲ. ನೋಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ. ಈಗ ನೋಡಿ, ತುಂಬ ಸಖತ್ತಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಚೆನ್ನಾಗಿದ್ರೆ ಲೈಕ್ ಬಟನ್ ಒತ್ತಿ. ಈಗ ನಾವು ಹೋಗ್ತಾ ಇದ್ದೀವಿ, ಬನ್ನಿ ಫ್ರೆಂಡ್ಸ್ ನೋಡೋಣ. ನೀವು ಕೆವಿ ಟೆಕ್ ಫ್ಯಾಮಿಲಿ ಗ್ರೂಪಿಗೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ ಬಿಡಿ.
ನೋಡ್ಬೇಡ್ರ,
ನೋಡಿ ಫ್ರೆಂಡ್ಸ್, ಇದು ಆ ಕಡೆಯಿಂದ ಬರ್ತಾ ತೋರಿಸ್ತೀನಿ. ಇದು ಯಾವ್ದು ಅಂತ ವಿಷಯ ಹೇಳ್ತೀನಿ, ತಿಳ್ಕೊಂಡು ಹೇಳ್ತೀನಿ. ಈಗ ನೋಡೋಣ ಬನ್ನಿ ಫ್ರೆಂಡ್ಸ್.
ಇದು ಧರ್ಮಸ್ಥಳ,
ನೋಡಿ ಫ್ರೆಂಡ್ಸ್, ನಾವು ಶೃಂಗೇರಿಗೆ ಬಂದಿದ್ದೀವಿ.
ಇದು ಧರ್ಮಸ್ಥಳ. ಶೃಂಗೇರಿ ಎಲ್ಲ ಫ್ರೆಂಡ್ಸ್ ಧರ್ಮಸ್ಥಳಗೆ ಎಷ್ಟು ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಬೇಕಿದ್ರೆ ನೀವು ಒಂದ್ಸತಿ ಬಂದ್ಬಿಡಿ, ಚೆನ್ನಾಗಿರುತ್ತೆ. ನನ್ನ ಹೆಸರು ಧನ್ಯಶ್ರೀ.
ಒಂದು ಎಷ್ಟೇ ಚೆನ್ನಾಗಿರೋದು.
ಎಲ್ಲ ಡೀಟೇಲ್ಸ್ ಕಳಿಸಿರ್ತೀವಿ ನೋಡಿ.
ಇದೇ ತರ ಮನೆ ಮಾರಿದ್ದಾರೆ.
ನೋಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ. ಬನ್ನಿ ಫ್ರೆಂಡ್ಸ್ ನೋಡೋಣ.
ಕಂಡು ಮಕ್ಕಳು ಎತ್ಕೊಂಡ್ಬೇಕಾರ.
ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ನೋಡಕ್ ಹೋಗ್ತಾ ಇದ್ದೀವಿ. ಇಲ್ಲ ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ ಫ್ರೆಂಡ್ಸ್, ತೋರಿಸಲ್ಲ ಆಗಲ್ಲ ಅಂತ ನಾನು ಹೇಳಲ್ಲ, ಇವತ್ತು ಫುಲ್ ತೋರಿಸ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಹೀರೋ ಇಲ್ಲಿ ಫೋಟೋ ತಕ್ಕೊಂತ ಇದ್ದಾನೆ. ನೋಡಿ ಫ್ರೆಂಡ್ಸ್,
ಈ ಕಡೆ ಅಣ್ಣ, ಆ ಕಡೆ
ದೂರದಿಂದ ತೋರಿಸ್ತೀನಿ, ಡೀಟೇಲ್ಸ್ ಎಲ್ಲ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಹೀರೋಸು ಫೋಟೋ ತಗೊಂತಾ ಇದ್ದಾರೆ. ಇದು ಸಿಂಹ ಫ್ರೆಂಡ್ಸ್, ಆ ಕಡೆ ಒಂದು ಸಿಂಹ ಇದೆ, ಅದನ್ನು ತೋರಿಸ್ಬಿಡ್ತೀನಿ. ಇದು ದೇವರು. ನೋಡಿ ಫ್ರೆಂಡ್ಸ್,
ಪ್ರಭು, ಆ ಕಡೆ ನಿಂತ್ಕೊ, ಆ ಕಡೆ.
ಇದು ಶೃಂಗೇರಿ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿ ಮಾಡಿದ್ದಾರೆ ಮತ್ತು ಚೆನ್ನಾಗೂ ಇದೆ. ಬನ್ನಿ ಫ್ರೆಂಡ್ಸ್, ಇನ್ನು ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್.
ಚೆನ್ನಾಗಿ ಕಾಣಿಸ್ತಾ ಐತಲ್ಲ.
ನೋಡಿ ಫ್ರೆಂಡ್ಸ್, ಇಲ್ಲಿಂದ ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ.
ಕತ್ಲಾಗಿದೆ.
ಇದರ ಡೀಟೇಲ್ಸ್ ನಾನು ತುಂಬ ಕಲೆಕ್ಟ್ ಮಾಡಿ ನಿಮಗೆ ಹೇಳ್ತೀನಿ.
ಅದ್ರಲ್ಲೂ ಕರೆಂಟ್ ಇಟ್ಟುತ್ತೆ ಅನ್ಕೊಂಡೆ.
ನೋಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ.
ಬುದ್ಧ, that is the Buddha.
KV tech Kannada ಚಾನಲಿಗೆ ನೀವು ಖಂಡಿತ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್, ಬೆಲ್ ಐಕನ್ ಒತ್ತಿ. ನೋಡಿ ಫ್ರೆಂಡ್ಸ್, ಇಳಿತಾ ಇದ್ದೀನಿ, ತೋರಿಸ್ತೀನಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ.
See friends, this is the ಅಲ್ಲಿ ತೋರ್ಸು.
ನೋಡಿ friends,
That's it.
ನೋಡಿ friends,
See, that's it. Then see, that's it all.
blur blur ಕಾಣಿಸ್ತಾ ಇದೆ. ನೋಡಿ ಫ್ರೆಂಡ್ಸ್,
Then this is.
ಈಗ ಹೋಗೋಣ Friends,
Come friends. ಬೆಂಕಿ ಇಲ್ಲ, ಅದು LED. You can see the friends.
ಬನ್ನಿ friends,
Come, come.
ಈಗ ಹೋಗ್ತಾ ಇದ್ದೀವಿ.
This is the God friend.
ತುಂಬ ಸಖತ್ತಾಗೇ ಇದೆ Friends.
God. The God.
ಇದು ನೋಡಿ ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ.
ಏ ಬರ್ರಿ ಮಕ್ಕಳ, ಮಾತಾಡ್ಬೇಕು.
The God.
ನಾನು ಟಾರ್ಚ್ ಆಫ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಬರೋದಿದ್ದರೆ ಡೀಟೇಲ್ಸ್ ಎಲ್ಲ ಹೇಳ್ತೀನಿ, ನೀವು ಬನ್ನಿ. ಇವತ್ತು ಈ ದೇವಸ್ಥಾನ ತುಂಬ ಸಿಸ್ಟಮೆಟಿಕ್ ಥರ ಮಾಡಿದ್ದಾರೆ
ಬೇಗ ಹೇಳ್ಬೇಕು, ಅಳಂಗಿಲ್ಲ ಯಾರು. ಧನ್ಯ ಒಬ್ಬಕ್ಕೆ ಅಳಕಿ, ಧನ್ಯನ ಒಬ್ಬಕಿನ ಹೊಡೆದು ಎಬ್ಸಿದ್ರೆ ಸರಿ ಆಕತಿ.
ನಾಳೆ ಪ್ರಭು ಅಲ್ತಾನೆ ಇವತ್ತು. ನಾಳೆ ಪ್ರಭುನೊಬ್ನ ಪಾಪ.
ತುಂಬ ಸಿಸ್ಟಮೆಟಿಕ್ ಮತ್ತು ಸಖತ್ತಾಗಿದೆ.
ಕ್ಷೇತ್ರ ಹೇಳಿದ ಯಾವ ಕ್ಷೇತ್ರ? ಶ್ರೀ ಜಗದ್ಗುರು ಶಂಕರಾಚಾರ್ಯ ಮಠ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ,
ಜಗದ್ಗುರು ಶಂಕರಾಚಾರ್ಯ ಮಠ,
ಚಾರ್ಯ ಮಠ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ.
ಲಕ್ಷ್ಮೀ ನರಸಿಂಹ
ಲಕ್ಷ್ಮೀ
ಇಲ್ಲಿ ನೋಡು,
ಸ್ವಾಮಿ ದೇವಾಲಯ.
ಸ್ವಾಮಿ ದೇವ
ಸೋಮೇಶ್ವರ ಯೋಗ ಶಾಲೆ ಕೂಡ ಇದೆ ಇಲ್ಲಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಯೋಗ ಶಾಲೆ ಕೂಡ ಇದೆ.
ಹೆಸರು ಹೇಳಿ ಹೇಳ್ಬೇಕು.
ತುಂಬ ಸಖತ್ತಾಗಿದೆ. ಶ್ರೀ ಸಂವತ್ಸರ ಇರುತ್ತೆ.
ಚಲೋತ ಮಾತಾಡ ಬಾಯ್. ಜೋರ ಧ್ವನಿ ಧ್ವನಿ ಜೋರ.
ಈಗ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ಅನ್ನಲ್ಲ, ಈಗ ತೋರಿಸೇ ಬಿಡ್ತೀನಿ ಡೀಟೇಲ್ಸ್.
ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ತುಂಬ ತುಂಬ ಚೆನ್ನಾಗಿದೆ.
ಲೈಫಲ್ಲೂ ನೋಡಿಲ್ಲ ದೇವಸ್ಥಾನ.
ಈ ಥರ ದೇವಸ್ಥಾನ ಲೈಫಲ್ಲೇ ನೋಡಿಲ್ಲ ಅಂತ ಅಂದ್ಕೊಂತೀನಿ. ನಿಮಗೆ ಬರೋಕ್ಕೆ ಇಷ್ಟ ಇದ್ದರೆ ಬನ್ನಿ. ದೇವರ ಸ್ಥಾನ ಮಠ ಬೆಳಗ್ಗೆ 6 ಗಂಟೆಗೆ ಗುಗುಲ ಇದು ನಡೆಯುತ್ತೆ, ಹೇಳ್ತೀನಿ ನಾಳೆ. ನೋಡಿ ಫ್ರೆಂಡ್ಸ್, ರಾಘವೇಂದ್ರ ತುಂಬ ಸಿಸ್ಟಮೆಟಿಕ್ ಥರ ಇಟ್ಟಿದ್ದಾರೆ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಫ್ರೆಂಡ್ಸ್. ಈಗ ನೋಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ.
ಇಲ್ಲಿ ಹುಲಿ ಹೋಗ್ತಾ ಇದೆ ನೋಡಿ, ಚಿರತೆ ಚಿರತೆ ಚಿರತೆ.
ನೋಡಿ ಫ್ರೆಂಡ್ಸ್, ನಾವೀಗ ಊಟ ಮಾಡ್ಕೊಂಡು ಬಂದಿದ್ದೀವಿ.
ಇಲ್ಲ ಇಲ್ಲ, ಆಯ್ತಾ, ಊಟ ಮಾಡ್ಕೊಂಡ್ ಬಂದೀವಿ ಈ ಕಡೆ. ಹಾ ಆಯ್ತು.
ತುಂಬ ಸಖತ್ತಾಗಿದೆ.
ಈ ಹುಡುಗ ತಲೆ ಮೇಲೆ ಕೈ ಹಾಕೊಂಡು ಕೂತಿದ್ದಾನ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರೋ ಮಾಡಿದ್ದಾರೆ ಇಲ್ಲಿ.
ಇದು
ಅಲ್ಲಿ ಇಲ್ಲಿ ಸಣ್ಣ ಸಣ್ಣ ಕಾರ್ ಇಟ್ಟಿದ್ದಾರೆ.
ಕಟ್ಟಡದ ಭಾವಚಿತ್ರ.
ಕಟ್ಟಡದ ಭಾವಚಿತ್ರ ಅಂದ್ರೆ ಇದು ತುಂಬ ಸಖತ್ತಾಗಿದೆ ನೋಡಿ.
ಕಟ್ಟಡದ ಭಾವಚಿತ್ರ
ಕಡೆ ತೋರಿಸ್ಬೇಕು, ಅದರ ಜಾಸ್ತಿ ಇದೆ ತೋರ್ಸೋದು.
ನೋಡಿ. ಅಲ್ಲೆಲ್ಲ ಸಣ್ಣ ಸಣ್ಣ ಕಾರ್
ಈ ಗ್ಲಾಸಿಂದ ಇಷ್ಟೇ ತೋರ್ಸೋಕ್ಕಾಗೋದು.
ವೈಟ್ ವೈಟ್ ಕಾರ್.
ನೋಡಿ ಫ್ರೆಂಡ್ಸ್, ಈಗ ತುಂಬ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಇವೆಲ್ಲ ಡೋರು ನೋಡು, ಆ ಕಡೆಯಿಂದ ಹೆಂಗೆ ಬರಬೇಕು ಅಂತ ಕಟ್ಟಿರೋದೆಲ್ಲ ಕಟ್ಟಡದಲ್ಲಿರೋ ತೋರಿಸಿದ್ದಾರೆ. ಬನ್ನಿ ಹೋಗೋಣ.
ನಿಮ್ಗೇನಾರ ಕಾಣಿಸಿಲ್ಲ ಅಂತ ಹೇಳಿ ನಾನು ಝೂಮ್ ಮಾಡಿ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇದಂತೂ ನೋಡಿ ಫ್ರೆಂಡ್ಸ್,
ಮೇಲೆ ಇರೋದು ಕಮಲದ ಹೂವು, ಶ್ರೀಚಕ್ರ ಮಲದ.
ಶ್ರೀಚಕ್ರ ಶಿಲ್ಪ ಅದು ಮೇಲೆ ಇರೋದು.
ಇದು ಕಂಬ, ಕಂಬದ ಮೇಲೆ ಕಮಲದ ಡಿಸೈನು, ಅದ್ರ ಮೇಲೆ ದೇವರು.
ತುಂಬ ಸಖತ್ತಾಗಿದೆ ಅಂದರೆ ತುಂಬ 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 ಸಖತ್ತಾಗಿದೆ, ಹೇಳಕ್ಕಾಗಲ್ಲ. ನೋಡಿ ಬಿಡಿ, ನೀವು ಬರೋದಿದ್ರೆ ಬನ್ನಿ. ಆದರೆ ನಮ್ಮ ಚಾನಲ್ಗೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಬಿಡಿ. ತುಂಬ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಸಿಸ್ಟಮೆಟಿಕ್ ತುಂಬ ಇದೆ, ನೋಡಬೇಕು ಅಂದರೆ ಜಾಸ್ತಿ ತುಂಬ ಫ್ರೆಂಡ್ಸ್. ಇನ್ನು
ನಮ್ಮ ಆರಾಧ್ಯ ಅವ್ರದ್ದು ವಾಯ್ಸು ಬರ್ತಾ ಇಲ್ಲ.
ಉಳಿದಿದ್ದ ಚಾನಲಿಂದ ನಾನು ಮಾಡ್ತೀನಿ. ತುಂಬ ಸಖತ್ತಾಗಿದೆ. ಮತ್ತು ನಾಳೆ ಮಾಡ್ತೀನಿ ನೋಡಿ ಬಿಡಿ. ಬಾಯ್.